ನಿನಗ ಮತ ಹಾಕಿದ್ರಿ ನಿನಗ ಗಾಡಿ ಎಣ್ಣೆ ಹಾಕಿರಿ ನಿನಗೆ ಹಾಕೊಳ್ಳ ಕಂಗೆ ಕೊಟ್ಟು ಮಾಲಕ್ಕದೇನೆ ನೀ ತಿನ್ನುವನ್ನ ನಂದೈತಿ ನಿನ್ನ ಮಯ ಹರಿಯು ರಕ್ತ ಜೀವಂತೈತದ್ರೆ ಈ ರೈತರದಾಯ್ತು ಏಳು ಜನ ಖುನ್ಷಿಯೆಲ್ಲ ನಾಚಿಕ್ ಬರ್ಬೇಕು ಎಷ್ಟು ಕುಂತ ನಾವು ಬಿಸ್ಲಾಗ ನಾಚಿಕ್ ಬರಂಗಿಲ್ಲ ಆ ಲಕ್ಷ್ಮಿ ಹೆಬ್ಬಾಳ್ಕರ್ ತಾಯಿ ಮಾತಾಡ್ತಾ ರೈತರಿಗೆ ಅನ್ಯಾಯ ಆಗ್ಬೋಡಂಗ್ರೆ ಏ ತಾಯಿ ಒಂದಿಟ್ಟು ವಿಚಾರ ಮಾಡ ಏ ತಾಯಿ ಒಂದಿಟ್ಟು ತಾಯಿ ಅಂತ ಶಬ್ದ ಬಳಕೆ ಮಾಡಕತ್ತೀವಿ ಅನ್ನದಾತ ಗಾಡಿ ಆಗುವಾಗ ಆಸ್ಟ್ರೇಲಿಯಾ ಕ್ರಿಕೆಟ್ ನೋಡ್ತೀಯಲ್ಲ ತಾಯಿ ಯಾವಾಗ ಹೋಗ್ತದೆ ಗೊತ್ತಿಲ್ಲ ಯಾವಾಗ ಹೋಗ್ತದ ಗೊತ್ತಿಲ್ಲ ಹಣ್ಣು ಸುರೇಶ್ ಅಂಗಡಿ ಹೇಳಿನ ಗೊತ್ತೈತಿ ಏ ತಮ್ಮ ಸೌಂಡ್ ಲಾಸ್ಟ್ ಕೇಳಿಸೋ ಕೆಲವೊಂದು ಕೇಳೋರು ಸುರೇಶ್ ಅಂಗಡಿಯವರು ಕೋವಿಡ್ ಒಳಗ ದೆಹಲಿಯಿಂದ ಕೋವಿಡ್ ಸತ್ರ ಹೆಣ ಬೆಳಗಂತ ಬರಲಿಲ್ಲ ನೀವು ಸತ್ರ ನಮ್ಮ ಜಿಲ್ಲಾದವರು ನಾವ ಹೆಣ ಎತ್ತೋರಿದ್ದೀವಿ ನಾವ ಮಾಲಿ ಹಾಕೋರುದವಿ ನಾವ ತಂಪಿ ಬಿಡೋರು ದೀವಿ ನಿಮ್ಮ ಮನೆಯಾಗ ಅಣ್ಣಿಲ್ಲ ಅಂದ್ರೆ ನಾವ ಅನ್ನ ಕೊಡೋರು ದೀವಿ ಅನ್ನ ಕಸೊಳ್ಳಂಗ ಮಾಡಬೇಡ್ರು ಅನ್ನ ಕಸೊಳ್ಳಂಗ್ ಮಾಡಬೇಡಿ ಬರೀ ಕೇಳಿದ ಐದು ನೂರ ಐತು ನಿಮ್ಮ ಮನೆ ಿಲ್ಲ ಗೋರೆ ಚೈನ್ ಹಾಕಂಗಿಲ್ಲ ನಿನ್ನ ಕಾರ್ ಗಾಡಿ ಹಾಕಂಗಿಲ್ಲ ನಿನ್ನ ಫ್ಯಾಕ್ಟ್ರಿ ಹಾಕಂಗಿಲ್ಲ ನಿನ್ನ ಕೈಯಾಗ ಆಳುಗಳು ಮೆಟ್ಟಿ ಹೇಳ್ತಾರಿಲ್ಲ ಏನು ಏಳು ದಿವಸ ನಾಚಿಕ್ ಬರಂಗಿಲ್ಲ ಏಳು ದಿನ ನಾಚಿಕ್ ಬರಂಗಿಲ್ಲ ರಾಜಕಾರಣಿಗಳಿಗೆ ಇಬ್ಬರು ಜನ ಸಚಿವರು ಹೇಳಿಲ್ಲ ರಾಜ ತಾಕತ್ ಜನ ಮುಂದಿನ ಸಾರಿ ಆರ್ಶನ್ ಹೊಡ್ತೀನಿ ಏನು ರಾಜಕಾರಣ ಸಟ್ ಉಂಟವಲ್ಲ ಮುಖಂಡ್ರ ಮೂರು ಉಪವಾಸ ಮೂರ್ ನಾಲ್ಕು ಗಂಟೆ ಯಾರು ಅನ್ನ ಹರ್ಕಾಕುತ್ತ ನಿನ್ನಂಗ ಸೆರೆ ಕೊಟ್ಟ ನಿನ್ನಂಗ ಮಾಂಸ ಕೊಟ್ಟ ಬಡಿಗೆ ತೋರಿಸಿ ನಾಯಣ ಜನರ ತಂದಿಲ್ಲ ಎರಡೆರಡು ಲಕ್ಷ ನಾಲ್ಕು ನಾಲ್ಕು ಲಕ್ಷ ಆರಾರು ಲಕ್ಷ ಎಲ್ಲರ ಅಹಂಕಾರ ತೋರಿಸಿದ್ರು ಏನು ಸುಳ್ಳು ಹೇಳಂಗಿಲ್ಲ ಪರ್ಮ ಕುಲ್ದಾಗಿ ನಿನ್ನ ಹೆಣ ಮಾಡಿ ನಿನ್ನ ಮನೆ ಮುಂದಿಸ್ ನಿಜವಾಗ್ಲೂ ಕುಂಡಿತಕ್ಕೆ ಮಾಡೇ ಮಾಡ್ತೇವೆ ಏನಲ್ಲ ಅತ್ನಿ ಶೇಗುಳ ಆಶೀರ್ವಾದ ಇಂಚಗೇರಿ ಮಹಾರಾಜರ ಆಶೀರ್ವಾದ ಮುಗುಲ್ ಕೊಡು ಲಿಂಗ ಆಶೀರ್ವಾದ ಬಬಲಾರವರ ಆಶೀರ್ವಾದ ಜೈನ ಮುನಿಗಳ ಆಶೀರ್ವಾದ ಎಲ್ಲರೂ ಶಾಪ ಕೂಡ ಕಡೆ ಮಕ್ಕಳ ಹಾಳಾಗಿ ಹೋಗ್ಬೇಡ್ರಿ ಕಣ್ಣೀರು ಹಾಕ್ಸ್ಬೇಡ್ರಿ ಜನ ಜಾಗೃತ ಆಗಿ ಎಲ್ಲರೂ ಹೋರಾಟಕ್ಕೆ ಹೋಗಬೇಕ ನಮ್ಮ ಪಕ್ಷದ ಅವಧಿ ನಮ್ಮ ಜಾತಿ ಅವಧಿ ನಮ್ಮ ಕುಲದ ಅವಧಿ ನಮ್ಮ ಕ್ಷೇತ್ರದ ಮಗನ ಎಲ್ಲ ಮಣ್ಣು ಮುರಿದ ಜನ ಇಲ್ಲಿ ನಿನ್ನ ರಾಜಕಾರಣ ಪತ್ರ ಸಾರೋದು ಗ್ಯಾರಂಟಿನ ನಿನ್ನ ಫ್ಯಾಕ್ಟ್ರಿ ಹಾಳಾಗೋದು ಗ್ಯಾರಂಟಿನ ಅವಕಾಶ ಬಾ ಸಾಯಿ ಕಲ್ಬಿಟ್ಟ ನೀ ಬಂದ ನಿನ್ನ ಕಲ್ಲುಗೆಲ್ಲ ನಿನಗ ಬೇಯಂಗಿಲ್ಲ ನಿನಗ ಮತ್ತೊಂದು ತಗೋಂಗಿಲ್ಲ ಅರ್ಥ ಆಗ್ತಿಲ್ಲ ಬರೀ ಬರೀ ಚುನಪ್ಪ ಪೂಜಾರಿ ಅವ್ರ ನೇತೃತ್ವದ ಬಂದ ಮೂರ್ ಸಾವಿರದ ಐದನೂರು ರೂಪಾಯಿ ಕೊಡ್ತಾನಂದ್ರ ಏನಕ್ಕ ಹಾಕೊಂಡು ಮಾಲಿ ಹಾಕಳಿಸ್ತೀವಿ ಶಾಲ ಹಾಕಂಗಿಲ್ಲ ಮಾಲಿ ಹಾಕಂಗಿಲ್ಲ ನಮ್ಮ ತತ್ವ ಸಿದ್ಧಾಂತ ನಮ್ಗೆ ಯಾಕೆ ಸಿಟಿಗೆ ಬರ ಕತ್ತೀನಿ ಅಂದ್ರ ನೋಡ್ರಿ ಜನ ಇಲ್ಲಿಂದ ಬಂದ ಹಾವೇರಿ ದಾವಣಗೆರೆ ಧಾರವಾಡ ಬಳ್ಳಾರಿ ರಾಯಚೂರು ಗುಲ್ಬರ್ಗ ಗದಗ ತುಮಕೂರು ಶಿವಮೊಗ್ಗ ಯಾದಗಿರಿ ಎಲ್ಲೆಲ್ಲಿ ಹೆಸರಿಯಾರು ಸಾಲ ಮಾಜಿಕ್ ಬರ್ಬೇಕು ಎರಡನೂ ಹತ್ತು ಸಾವಿರ ಒಟ್ಟಿ ನೋಡ್ರಿ ಅನ್ನ ಕೊಟ್ಟ ಕೊರ್ತಿ ಇಲ್ಲ ಅನ್ನ ಕೊಟ್ಟ ಕೊರ್ತಿ ಇಲ್ಲ ಲಕ್ಷ್ಮಣ್ ಹುಣ್ಣ ಕತ್ತಿತ್ತು ಲಕ್ಷ್ಮಣ್ ಹಂಗ ತಿರುಗಡೆ ಕತ್ತಿತ್ತು ಐಬೇಗ ಹತ್ತು ಸಾವಿರ ಮಂದಿ ಮನೆಯಾರು ಫೋಟೋ ಹ್ಕೊಳ್ಳಿದ್ದಲ್ಲ ಏ ಫೋಟೋ ಮೇಡಮೊಂದು ಎರಡು ಲಕ್ಷದ ಎರಡು ಮೊಬೈಲ್ ತಗೊಂಡು ಹ್ಕೊಳ್ಳಿ ಅಲ್ಲೂ ರೈತರ ಬಗ್ಗೆ ಅಸಡ್ಡೆ ಮಾಡಬೇಡ ಸಾಮಾನ್ಯಲ್ಲ ಅಧಿವೇಶನದೊಳಗ ಕೇಳ್ಕೋರೆಲ್ಲರೂ ಅಧಿವೇಶನದೊಳಗ ಹತ್ತರಿಂದ ಇಪ್ಪತ್ತು ಲಕ್ಷ ಮಂದಿ ಸೇರಿ ತಂದ್ರ ಯಾವ ರಾಜಕಾರಣ ಪಕ್ಷಾತೀತವಾಗಿವೆ ಅನ್ಸೋದಾಗ ಹೋಗಾಕ್ ಬಿಡಂಗಿಲ್ಲ ಎಲ್ಲ ಕೊಡಬೇಕು ಚುನಪ್ಪ ಪೂಜಾ ಹೇಳಂಗ ಒಂದ್ ಸಾವಿರ ರೂಪಾಯಿ ಟ್ಯಾಕ್ಸ್ ನಮ್ಗೆ ಕೊಡಬೇಕು ಹೊರಗೆ ಹೋಗ್ಬೇಕು ಇಲ್ಲ ನಾವು ರೋಡ್ ಮ್ಯಾಪ್ ಮನಸ್ಕೋತೀವಿ ಯಾವ ಗಾಡಿ ಹಾಸ್ಕೊಂಡು ಹೋಗ್ಕಂತ ಹೋಲು ಏನು ಹೇಳೋದು ಅರ್ಥ ಮನೆ ಮನೆಗೆ ಮನ್ ಡಿಸಿಸಿ ಬ್ಯಾಂಕಿನಾಗ ರಾತ್ರಿ ಬಾರ ಒಬ್ಬ ಚಂದ ಮಗಳ ಜಕ್ಕೊಂಡು ಉಂಟು ಬಿಡುವಾರ ಪುಣ್ಯ ಆತ್ ನಾಲ್ಕ್ ನಾಲ್ಕು ಲಕ್ಷ ಐದೈದು ಲಕ್ಷ ಎಲ್ಲಿ ಒಂದೂರು ಹಕ್ಕ ನಿಮಗ ಹೊಲಗಾಗ ದುಡಿಯುವಂತ ರೈತ ಬೀದಿಯ ಕುತ್ಕಾಲ ಎಷ್ಟು ಮನಿ ಹಾಲು ಮಾಡಿ ಎಷ್ಟು ಮನಿ ಮುರಿದಿರಿ ಎಷ್ಟು ಕ್ಷೇತ್ರ ಹಾಳು ಮಾಡಿ ಎಷ್ಟು ಮನಿಗೊಂಡು ಮುರಿದಿರಿ ಒಂದ್ ಕೋಟಿಗೆ ಐದು ಲಕ್ಷ ಕೊಡ್ತೀರಿ ಎಲ್ಲಿ ಬರ್ತಿದೆಯಲ್ಲ ಹತ್ತು ಹಚ್ಚ ಚಕರಿ ಹೊಲ ಆಯ್ತ ಒಂದ್ ಸೈಕಲ್ ಮೋಟರ್ ತಗೊಂಡ್ ತಿರುಗಾಡೋದು ಆಗುವ ಇನ್ನ ನಿಮಗೆ ಲಕ್ಷ ಇರಲಿ ಯಾವ ರಾಜಕೀಯ ಮಕ್ಕಳ ಮನೆ ಮುಂದುವ ಕೈವಾಡಿದ್ದಾರೆ ನೀವನ್ನ ಹಾಕಿದವರು ನಿಮ್ಮ ಭಿಕ್ಷುಕ ನಿಮ್ಮ ಚಲಗಳು ನಿಮ್ಮ ಆಳ ಮನುಷ್ಯ ನೀವು ಮನಕ್ತ್ರಿ ಶಿವಾನಂದ ಪಾಟೀಲ್ಗೆ ಮಾಧ್ಯಮ ಮೂಲಕ ವಿನಂತಿ ಮಾಡಿಕೊಳ್ತೀನಿ ಶಿವಾನಂದ ಪಾಟೀಲ್ ಗುರ್ಲಾಪುರ್ ವೇದಿಕೆಗೆ ಬಂದ್ರ ನಿಮ್ಮ ಹೆಂಗೆ ಕರ್ಕೊಂಡು ಬಂದಿರ್ತೀವಲ್ಲ అష్ట గౌరవించి నమ్మ జిల్లె బిజాపూర్ జిల్లా కలిసికుడు జవాబారి చూనప్పైతే వారో మారీ చునప్ప ఇల్వారామ వల్లప్ప మాధ్యమ మూలక అదేన్ బడా ఏన్తద సన్మాన్య శివనంద పాటీల్ అసమర్థ సచివారు నిమగ నీల చూడప్ప పూజారి టైమ్ ఎట్ నోడ ಹತ್ತು ನಿಮಿಷನಾಗ ಸಚಿವ ಸ್ಥಾನ ಏ ಕೇಳ್ಕೊರಿ ಕೇಳ್ಕೊರಿ ಶಿವಾನಂದ ಪಾಟೀಲ್ ಒಂದ್ ಹತ್ತು ನಿಮಿಷನಾಗ ಒಂದು ಪವರ್ ಆಫ್ ಅಥಾರಿಟಿ ಬದುಕೂ ಚುಣಪ್ಪ ಪೂಜಾರಿಗೆ ನನ್ನ ಸ್ಥಾನ ಬಿಟ್ಟು ಕೊಟ್ಟನೆ ಅಂತ ಹೇಳಿ ಒಟ್ಟ ಎರಡ ತಾಸಿನ ಬೆಳಗಾಂ ಜಿಲ್ಲಾ ಎಲ್ಲ ಫ್ಯಾಕ್ಟ್ರಿ ಇಡೀ ಕರ್ನಾಟಕದ ಫ್ಯಾಕ್ಟ್ರಿ ಮೂರ್ ಸಾವಿರದ ಐನೂರು ರೂಪಾಯಿ ಕೊಟ್ಟ ಚೆಲು ಇಲ್ಲಂದ್ರೆ ಆರೋಹಣ ಗಂಟೆಗೆ ಮತ್ತೆ ಪೇಪರ್ ಕೊಡ್ತೀನಿ ಬಿಜಾಪುರಕ್ಕೆ ಹೋಗ್ಬೇಕ ಏನು ಕಬ್ಬಿನ ಮಾಲಕರಿಗೆ ಹಾಳಾಗಿ ಬಿಟ್ಟಿ ಅನ್ನಿ ಮಾಲಕ ಕೂತಾನ ಬಾಯಿಲ್ಲ ಎಲ್ ಟ್ಯಾಕ್ಟೌನ್ ಇಂಡಿಯನ್ ಹಂಚ್ಕೊಳ್ಳಂಗಿಲ್ಲ ಜಗತ್ತಿಗೆ ಅಂಗ ಹಾಕಿರ ನಿಜವಾದ ತಾಕತ್ತಿನ ಮನುಷ್ಯ ರಸ್ತದ ಕುಂತಾನ ಬುರಾ ಬೆದರ ಕತ್ತೈತೆ ಒಂದ್ ಜನ ಮುಗಿತದ ಎರಡು ಜನ ಮುಗಿತದ ಮುರಿಬೋದು ಎಲ್ಲರ ನಿನ್ನ ಕ್ಷೇತ್ರದ ಮಾಡಿದಂಗೆ ಮಾಡಿ ಅನಿಲ್ಲಿ ಎಲ್ಲರೇ ಕಲ್ ಓಟ್ ಹಾಕಿ ಐದೇ ಜಸ್ ಕೊಟ್ಟು ರಾತ್ರಿ ಒಂದು ರೂಪಾಯಿ ಕಳೆ ಹಾಕೊಂಡು ಹೋಗಿ ಸಿ ಬ್ಯಾಂಕಿಂದ ನಡೆದೈತ್ಲ ಅಧ್ಯಕ್ಷ ಮಾಡೈತು ಎಲ್ಲರೇ ಮಾಡ್ಕೋ ಅದನ್ನ ಮಾರಿ ನಮ್ಗೇನು ಸಂಬಂಧ ಇಲ್ಲ ರೈತಿಗೂ ಬೆಲೆ ಕೊಡ್ರಿ ನಾ ಬಾಳ ಮಾತಾಡಂಗಿಲ್ಲ ಮೈಕ್ ಬಂದ್ರೆ ಹಿಂಗೆ ಹಾಕಿ ಕೊಡೋದು ಅಂದಿರ್ತೀನಿ ಅದಕ್ಕೆ ನಮ್ಮ ಅಧ್ಯಕ್ಷರು ಮಾತಾಡ್ತಾರ ಎಲ್ಲರಿಗೂ ಧನ್ಯವಾದಗಳು